ತಾವು ಹೇಳೋ ಪ್ರಕಾರ BJP ಪಕ್ಷದಿಂದ ತಮಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತಪ್ಪಿಸುವಂಥ ಪ್ರಯತ್ನಗಳು ನಡೆದಿಲ್ಲ ಅಂತ ಹೇಳಿ ತಾವು ಸ್ಪಷ್ಟವಾಗಿ ಹೇಳುವಂಥದ್ದು.
ನಾನು ಅದನ್ನು ಹೇಳಿದ್ದೇನೆ.
ಹ್ಞೂ
ಬಟ್ ಒಂದು ವೇಳೆ ಎಲ್ಲರೂ ಹೆಸರು ಕಳಿಸಿ ತಪ್ಪಿ ಹೋಗಿದೆ ಅಂತ ಆದರೆ, ಯಾರಾದರೂ ಅದರ ಕೈವಾಡ ಇದ್ದರೆ ಅವರು ತಪ್ಪು ಹೆಜ್ಜೆಯನ್ನು ಇಟ್ಟಿದ್ದಾರೆ, ಅದು ಅವರಿಗೆ ಅನುಕೂಲ ಆಗಿಲ್ಲ ಅಂತ ಹೇಳ್ತಿದ್ದೇನೆ.
ಹ್ಞೂ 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 ಓಕೆ. ಸಾಮಾಜಿಕ ಜಾಲತಾಣಗಳಲ್ಲಿ ಸಂಸದ KotaShrinivasaPoojary ಅವರ ಹೆಸರುಗಳು ಉಲ್ಲೇಖಗಳಾಗ್ತಾ ಇತ್ತು. ತಾವು ಗಮನಿಸಿದ್ರೋ ಇಲ್ವೋ ಗೊತ್ತಿಲ್ಲ. PramodMadhwaraj ಅವರ ಹೆಸರನ್ನು ತಪ್ಪಿಸೋದಕ್ಕೆ KotaShrinivasaPoojary ಅವರು ಕೂಡ ಅವರ ಒಂದು ಶ್ರಮವೂ ಕೂಡ ಇದೆ. ಅಂದರೆ MP candidate, ಮುಂದಿನ ದಿವಸಗಳಲ್ಲಿ MP ಆಕಾಂಕ್ಷಿ ಆಗಿದ್ದರು PramodMadhwaraj, ಮುಂದಿನ ದಿವಸಗಳ ಚುನಾವಣೆಯಲ್ಲಿ ತನಗೆ ಕಂಟಕ ಆಗ್ಬೋದು ಅನ್ನುವಂಥ ರೀತಿ. ಈ ಬಗ್ಗೆ ತಮಗೇನಾದ್ರು ಮಾಹಿತಿ ಸಿಕ್ಕಿದೆಯಾ?
ಈಗ ನಾನು ಅಲ್ಲಿ ಹೋದರೆ ನನಗೆ ಟಿಕೆಟ್ ಸಿಗುತ್ತೆ ಅಲ್ಲ, ನಾನಲ್ಲಿ ಎಲ್ಲ ದೂರದಲ್ಲಿ ನಿಂತು ನೋಡಿದರೆ ನನಗೆ ಟಿಕೆಟ್ ಸಿಗುತ್ತೆ, ಅದೀಗ ನಾನು ನೋಡಿಲ್ಲ ಅಂದರೆ ಟಿಕೆಟ್ ಸಿಗಲ್ಲ ಅಂತ ಈ ವಿಶ್ಲೇಷಣೆ ನೀವು ಮಾಡ್ತಾ ಇದ್ದೀರಾ.
ಅಂದರೆ modi ಅವರಿಗೆ ಹಾಂ ಹ್ಞೂ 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 ಅಲ್ಲಲ್ಲ, ಇದು ಸಾಮಾಜಿಕ ಜಾಲತಾಣಗಳಲ್ಲಿ ಬರುವಂಥ ಕೆಲವೊಂದು ಊಹಾಪೋಹಗಳು, ಅದಕ್ಕೆ ತಮ್ಮಿಂದಲೇ ನೇರ ಉತ್ತರಗಳು ಸಿಗಲಿ ಅಂತ ಹೇಳಿ.
ಈಗ ಸಾಮಾಜಿಕ ಜಾಲತಾಣದಲ್ಲಿ
ಆ್ಯಂಡ್ ಯಾಕೆ ಈ ವಿಚಾರ ಹೇಳಿದೆ ಅಂತ ಹೇಳಿ, ಮರುದಿವಸ PramodMadhwaraj ಅವರನ್ನು ಕೋಟಾ ಶ್ರೀನಿವಾಸ್ ಅವರು ಭೇಟಿಯಾದರು ಅನ್ನುವಂಥ, ಮನೆಗೆ ಬಂದಿದ್ದರು, ಭೇಟಿಯಾದರು ಅಂತ.
ಮನೆಗೆ ಬಂದಿದ್ರು.
ಹ್ಞೂ
ಸೊ ಸಾಮಾಜಿಕ ಜಾಲತಾಣದಲ್ಲಿರ್ತಕ್ಕಂಥ ನನ್ನ ಸಹೋದರ ಸಹೋದರಿಯರು ನನಗೆ ಭಾರಿ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ, ಸಹಾನುಭೂತಿಯನ್ನು ವ್ಯಕ್ತಪಡಿಸಿದ್ದಾರೆ.
ಹ್ಞೂ ಖಂಡಿತ ಖಂಡಿತ ಖಂಡಿತ. ಹ್ಞೂ ಹ್ಞೂ
ನನಗೆ ಆಶ್ಚರ್ಯ ಆಗುವಂಥ ಮಟ್ಟಕ್ಕೆ ನಾನು ಅಧಿಕಾರ ಕಳ್ಕೊಂಡು 8 ವರ್ಷ ಆಯಿತು.
ಹ್ಞೂ
ಈ ರೀತಿಯ ಪ್ರೀತಿ ವಿಶ್ವಾಸವನ್ನು ಜನ ಇನ್ನೂ ಇಟ್ಟಿದ್ರು ಅಂತ ನನಗೆ ಗೊತ್ತೇ ಇರಲಿಲ್ಲ.
ಹ್ಞೂ
ಸೊ ಹೆಚ್ಚಿನ ಅಂಶ ನನಗೂ ಕೂಡ ಒಂದು I opener, ನನ್ನ ಕಣ್ಣುಗಳು ಕೂಡ ತೆರೆಸುವಂಥ ರೀತಿಯಲ್ಲಿ ಅಭೂತಪೂರ್ವವಾಗಿ ಜನ ಬೆಂಬಲವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಟೀಕಾಕಾರರು ಕೂಡ ಇದ್ದಾರೆ.
ಖಂಡಿತ. ಹ್ಞೂ
ಟೀಕೆ ಮಾಡೋದು, ಬೆಂಬಲ ಕೊಡೋದು ಅದು ಜನರ ಪರಮಾಧಿಕಾರ.
ಹ್ಞೂ
ಯಾರ ಮೇಲೆ ಗೂಬೆ ಕೂರಿಸೋದು, ಗೂಬೆ ಕೂರ್ಸೋದಿರೋದು ಅದು ಜನರ ಪರಮಾಧಿಕಾರ.
ಹ್ಞೂ
ಅವ್ರು ರಘುಪತಿ ಭಟ್ರು ಹೇಳಿದರು, ಜನರು ಹೇಳಿದರು ಅಂತ ನಾನು ಅದನ್ನು ನನಗೆ ಮಾಹಿತಿ ಇಲ್ಲದೆ, ನನಗೆ ಗೊತ್ತಾದರೆ ನಾಳೆ ನೋಡಿ ಇಂಥವರಿಂದ ತಪ್ಪಿತು ಅಂತ ನನಗೆ ಗೊತ್ತಾದರೆ ನಾನಾಗಿ ಹುಡುಕ್ಲಿಕ್ಕೆ ಹೋಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿಯಾದ್ರೂ ನನ್ನ ಗಮನಕ್ಕೆ ಬಂದರೆ ಆವಾಗಲೂ ನಾನು ಅದನ್ನು ಬಹಿರಂಗಪಡಿಸ್ಲಿಕ್ಕೆ ಹೋಗೋದಿಲ್ಲ. ಪಾಪ ಅವರಿಗೆ ಯಾಕೆ ತೊಂದರೆ ಕೊಡಬೇಕು?
ಓಕೆ. ಹಾಗಾದರೆ KotaShrinivasaPoojary ಅವರು ಮರುದಿವಸ ತಮ್ಮ ಮನೆಗೆ ಬಂದಿರುವಂಥ ಕಾರಣ ಏನು?
ಇಲ್ಲ, ಅವರು ಯಾವಾಗಲೂ ಬರ್ತಾ ಇರ್ತಾರೆ. ಈಗ ಅವರು MP ಆದಮೇಲೆ ನನ್ನ ಮನೆಗೆ 4-5 ಬಾರಿ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಸೌಜನ್ಯ ದೃಷ್ಟಿಯಿಂದ ಬಂದು ಕಾಫಿ ಟೀ ಕುಡಿದು ಸೊ ಒಂದು 2 ಗೇರು ಬೀಜ ತಿಂದು ಹೋಗ್ತಾರೆ.
ಹ್ಞೂ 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 ಬಟ್ ಇದು ಕಾಕತಾಳಿ ಅನ್ನುವಂಥ ರೀತಿಯಲ್ಲಿ ಆ ಇನ್ಸಿಡೆಂಟ್ ಆದ ಮರುದಿವಸ ಬಂದರು ಅಂತ.
ಇಲ್ಲ, ಅದು ಅಂದರೆ ಯಾವಾಗಲೂ ಬರ್ತಾ ಇರ್ತಾರೆ, ಯಾವಾಗಲೂ ಬಂದಿದ್ದಾರೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಹೊಸದಾಗಿ ನನ್ನ ಮನೆಗೆ ಬಂದದ್ದಲ್ಲ. ಆ ದಿವಸ ಅರುಣ ಯಾರು ಇದ್ದಾರಲ್ಲ SP, ಅವರು ನನ್ನ ಮೇಲೆ ಕೇಸ್ ಹಾಕಿದಾಗಲೂ ಮರುದಿವಸ ಬೆಳಿಗ್ಗೆ ಬಂದಿದ್ದರು.
ಹ್ಞೂ
ಸೊ ನನಗೆ ಎಲ್ಲಿಯಾದರೂ ಒಂದು ಕಡೆಯಲ್ಲಿ ನೋವಾಗಿದೆ ಅಂತ ಅವರು ಎನಿಸಿಕೊಂಡು, ನನಗಾಗಿರೋದಿಲ್ಲ, ಅವರು ಎನಿಸಿಕೊಂಡಾಗ ಇವನಿಗೆ ನೋವಾಗಿರ್ಬೋದು ಅಂತ ಎನಿಸ್ಕೊಂಡಾಗ ಅವರು ಇಲ್ಲಿಗೆ ಬಂದು ಒಂದು ಸಹಾನುಭೂತಿ ಮತ್ತು ಒಂದು ಮೋರಲ್ ಸಪೋರ್ಟ್ ಕೊಡುವಂಥ ಕ್ರಮವನ್ನು ಅವ್ರು ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಮ್ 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 ಹೌದು.
ಅದಕ್ಕಾಗಿ ನಾನು ಅವರಿಗೆ ಧನ್ಯವಾದವನ್ನು ಹೇಳ್ತೀನಿ.
PramodMadhwaraj ಮತ್ತು KotaShrinivasaPoojary ಅವರ ಸಂಬಂಧ ಉತ್ತಮವಾಗಿದೆ.
ನಮಗೇನೂ ತೊಂದರೆ ಆಗಿಲ್ಲ. ಅವರ ಪ್ರಚಾರ ಸಮಿತಿಯ ಅಧ್ಯಕ್ಷರೇ ನಾನಾಗಿದ್ದೆ.
ಹ್ಮ್ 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 ಹ್ಮ್
ಯಾಕೆ ನಿಮಗೆ ಅದನ್ನು ಏನಾದರೂ ಕಡ್ಡಿ ಹಾಕ್ಲಿಕ್ಕೆ ಬಂದದ್ದ ನೀವು?
ಇಲ್ಲ ಇಲ್ಲ, ಅಂದರೆ ಕೆಲವೊಂದು ಚರ್ಚೆಗಳಿರುತ್ತೆ, ಅದನ್ನು ತಮ್ಮಿಂದಲೇ ಉತ್ತರಗಳನ್ನು ಪಡ್ಕೊಳ್ಳೋಣ ಅಂತ ಹೇಳಿ.
ಅಲ್ಲ ಅಲ್ಲ, ಇಲ್ಲ ಇಲ್ಲ ಇಲ್ಲ, ನಾನು ಯಾರ ಜೊತೆನೂ ನಿಷ್ಠುರ ಇಲ್ಲ.
ಹ್ಮ್
ನಾನು ಯಾರನ್ನೂ ದ್ವೇಷಿಸುವುದಿಲ್ಲ.
ಹ್ಮ್
ನನ್ನನ್ನು ದ್ವೇಷಿಸುವವರು, ವಿರೋಧಿಸುವವರನ್ನು ಕೂಡ ನಾನು ಪ್ರೀತಿಸ್ತೇನೆ. ಇದು ನನ್ನ ಜಾಯಮಾನ.
ಹ್ಮ್ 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 ಹ್ಮ್
ಇದನ್ನು ನೀವು ದೌರ್ಬಲ್ಯ ಅಂತಲೂ ಯೋಚನೆ ಮಾಡ್ಬೋದು, ಒಳ್ಳೆತನ ಅಂತಲೂ ಯೋಚನೆ ಮಾಡ್ಬೋದು.
ಹ್ಮ್
ಅದು ನಿಮ್ಮ ನಿಮ್ಮ ದೃಷ್ಟಿಕೋನದಲ್ಲಿ ಹೆಂಗೆ ಕಾಣ್ತೇನೆ ಹಾಗೆ.
ಖಂಡಿತ.
ಬಟ್ ನಾನು ಯಾರಿಗೂ ಕೂಡ ತೊಂದರೆ ಕೊಡುವಂಥದ್ದಾಗಲಿ, ಯಾರನ್ನಾದರೂ ವಿರೋಧ ಮಾಡೋದಂತಾಗಲಿ, ತೇಜೋವಧೆ ಮಾಡೋದಾಗಲಿ, ರಾಜಕಾರಣ ಕಾರಣಕ್ಕೆ ನಾನು ಸಿದ್ದರಾಮಯ್ಯರನ್ನು, DK ಶಿವಕುಮಾರನ್ನು ಈಗ ಟೀಕೆ ಮಾಡ್ತಾಯಿದ್ದೇನೆ, ರಾಹುಲ್ ಗಾಂಧಿಯನ್ನು ಈಗ ಟೀಕೆ ಮಾಡ್ತೇನೆ, ಹಿಂದೆ ನರೇಂದ್ರ ಮೋದಿಯನ್ನು ಕೂಡ ಟೀಕೆ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಇದು ರಾಜಕೀಯ ಸಿದ್ಧಾಂತದ ಪ್ರಶ್ನೆ ಬಂದಾಗ, ರಾಜಕೀಯ ಬಂದಾಗ ನಾವು ವಿರೋಧ ಪಕ್ಷವನ್ನು ಟೀಕೆ ಮಾಡೋದು ಮಾಡದೇ ಹೋದರೆ ನಾವು ರಾಜಕಾರಣಿಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಖಂಡಿತ. ಹ್ಮ್ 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 ಆ್ಯಂಡ್ ತಮ್ಮ ಇದೆಲ್ಲ ಚರ್ಚೆಗಳ ಜೊತೆಯಾಗಿ ಈಗ ತಾನೇ ಹೇಳಿರೋ ಪ್ರಕಾರ ನಾನು ಒಂದು ಕಾಲದಲ್ಲಿ ನರೇಂದ್ರ ಮೋದಿಯವರನ್ನು ಕೂಡ ಟೀಕೆ ಮಾಡ್ತಾ ಇದ್ದೆ ಅಂತ ಹೇಳಿ ಅಲ್ಲಿ ತಾವೊಂದು ಶಬ್ದವನ್ನು ಕೂಡ ಉಲ್ಲೇಖ ಮಾಡಿದ್ರಿ, ನಮೋ ಅಂತ ಹೇಳಿದರೆ ಅದು ನಮಗೆ ಮೋಸ ಅಂತ ಹೇಳಿ. ಮೊನ್ನೆ ಅಷ್ಟೇ ಅದರ ಚರ್ಚೆಗಳು ಆಯಿತು. ಯಾವಾಗ PramodMadhwaraj ಅವರ ಶಬ್ದವನ್ನು ಉಲ್ಲೇಖ ಮಾಡಿದ್ರು ನಮಗೆ ಮೋಸ ಅಂತ ಹೇಳಿ, ಆ ಒಂದು ಶಬ್ದದ ಪರ್ಯಾರ್ಥವಾಗಿ ಈಗ ಪ್ರಧಾನಿ ಮೋದಿಯವರು Udupi ಗೆ ಬಂದಂಥ ಸಂದರ್ಭದಲ್ಲಿ PramodMadhwaraj ಅವರಿಗೆ ಮೋಸ ಆಗಿದೆ ಅಂತ ಹೇಳಿ.
ಅಲ್ಲ, ಈಗ ನನ್ನ ಶಬ್ದಗಳನ್ನು ವಿಶ್ಲೇಷಣೆ ಮಾಡ್ತಕ್ಕಂಥವ್ರು ಇದ್ದಾರಲ್ಲ,
ಹ್ಮ್ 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 ಹ್ಮ್
ಅವರು ನನ್ನ ಬೇರೆ ಕೆಲಸಗಳನ್ನೆಲ್ಲ ಮರೆತು ಬಿಟ್ಟಿದ್ದಾರೆ.
ಖಂಡಿತ.
ನನ್ನ ಬಿಳಿ ಅಂಗಿಯಲ್ಲಿ ಯಾವುದು ಕಪ್ಪು ಡಾಟ್ ಇದೆ ಅಂತ ಹುಡುಕ್ತಾರೆ.
ಹ್ಮ್
ಅವರು ಆ ಕಪ್ಪು ಡಾಟ್ ಸಿಗದಿದ್ದರೂ ಕಪ್ಪು ಡಾಟ್ ಹಾಕಿ ಆದರೂ ನೋಡ್ತಾರೆ.
ಹ್ಮ್
ಅಂಥವ್ರಿಗೆ ನನ್ನ ಕೃತಜ್ಞತೆ. ಮತ್ತು ನಾನು ಕಾಂಗ್ರೆಸ್ನಲ್ಲಿರಬೇಕಾದ್ರೆ ನರೇಂದ್ರ ಮೋದಿಯನ್ನು ಸೂರ್ಯ ಚಂದ್ರ ಅಂತ ಹೋಗ್ಲಿಕ್ಕಾಗುತ್ತಾ?
ಖಂಡಿತ.
ಮುಂದುವರಿಸಿ.
<laughs> ಸಿದ್ದರಾಮಯ್ಯನವರನ್ನು ಕೂಡ ತಾವು ಮೊನ್ನೆ ಅಷ್ಟೇ ಹೇಳಿದ್ರಿ, ಸಿದ್ದರಾಮಯ್ಯನವರನ್ನು Udupi ಕ್ಷೇತ್ರಕ್ಕೆ ಇಲ್ಲಿ ತನಕ Udupi ಗೆ ತುಂಬ ಬಾರಿ ಬಂದಿದ್ದಾರೆ, ಬಟ್ ಕ್ಷೇತ್ರಕ್ಕೆ ಭೇಟಿಯನ್ನು ನೀಡಿಲ್ಲ ಅಂತ ಹೇಳಿ.
ಇಲ್ಲ, ಈಗ ನಾನು MLA ಮಂತ್ರಿ ಆಗಿದ್ದಾಗ 4 ಬಾರಿ ಸಿದ್ದರಾಮಯ್ಯನವರು Udupi ಗೆ ಬಂದಿದ್ದಾರೆ. ಮತ್ತು 4 ಬಾರಿ ನನ್ನ ಮನೆಗೆ ಬಂದಿದ್ದಾರೆ.
ಹ್ಮ್ ಹ್ಮ್
ಒಂದು ಬಾರಿ ಅವರು ನನ್ನ ಮನೆಯಲ್ಲಿ ವಾಸ್ತವ್ಯ ಕೂಡ ರಾತ್ರಿ ಮಾಡಿದ್ದಾರೆ.
ಓಕೆ.
ಅದಕ್ಕಾಗಿ ಅವರಿಗೆ ಕೃತಜ್ಞತೆ.
ಹ್ಮ್ ಹ್ಮ್
ಆದರೆ ನಾನು 4 ಬಾರಿಯೂ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೆ, ವಿನಂತಿ ಮಾಡಿದ್ದೆ, ಕೃಷ್ಣ ಮಠಕ್ಕೆ ತಾವು ಬರಬೇಕು, ಅಲ್ಲಿ ನಮ್ಮ ತಂದೆ ಕಟ್ಟಿದಂಥ ಕನಕನ ಗುಡಿ ಇದೆ, ಅದಕ್ಕೆ ಬರಬೇಕು, KanakanaKindi ಇದೆ, ಅದಕ್ಕೆ ಬರಬೇಕು.
ಓಕೆ. ಹ್ಮ್ ಹ್ಮ್
ನೀವು ಕುರುಬ ಕನಕದಾಸರು ಹುಟ್ಟಿದಂಥ ಒಂದು ಜಾತಿಯಲ್ಲಿ ನೀವು ಹುಟ್ಟಿದ ಮೇಲೆ ಆ ಜಾತಿಯ ಬಹುಪಾಲು ಬೆಂಬಲವನ್ನು ಪಡೆದು ನೀವು ಮುಖ್ಯಮಂತ್ರಿ ಆದಮೇಲೆ ಅಲ್ಲಿಗೆ ಬರಬೇಕು ಅಂದಾಗ ಅವ್ರು ನಿರಾಕರಣೆ ಮಾಡಿದರು.
ಹ್ಮ್
ಅದರ ನಂತರ ಕೂಡ ಈ ಟರ್ಮ್ನಲ್ಲಿ ಕೂಡ ನಾನು BJPಯಲ್ಲಿರುವಾಗಲೂ ಕೂಡ ಅನೇಕ ಬಾರಿ ಬಂದಿದ್ದಾರೆ. ಬಟ್ ನಾನೀಗ ಯಾವಾಗ ಕಾಂಗ್ರೆಸ್ ತೊರೆದು BJPಗೆ ಸೇರಿದ್ದೇನೆ, ಸಿದ್ದರಾಮಯ್ಯರ ಹತ್ರ ಒಂದು ದಿವಸನೂ ಸಿಗಲಿಲ್ಲ, ಒಂದು ದಿವಸನೂ ಅವ್ರ ಹತ್ರ ಮಾತಾಡಲಿಲ್ಲ, ಫೋನ್ನಲ್ಲೂ ಮಾತಾಡಲಿಲ್ಲ. ನನ್ನ ಮುಖ ಅವ್ರು ನೋಡಿಲ್ಲ, ಅವ್ರ ಮುಖ ನಾನು ನೋಡಿಲ್ಲ. ಇದು ಅದೊಂದು ನನ್ನ ಒಂದು ಐಡಿಯಾಲಜಿ. ಈಗ ಪ್ರಧಾನಮಂತ್ರಿಗಳೇ ಕನಕದಾಸರ ಮೂರ್ತಿಗೆ ಮಾಲಾರ್ಪಣೆ ಮಾಡಿದ್ದಾರೆ. ಕನಕದಾಸರ ಕಿಂಡಿಯ ಮೂಲಕ, KanakanaKindiಯ ಮೂಲಕ ಕೃಷ್ಣ ದರ್ಶನ ಮಾಡಿದ್ದಾರೆ. ದೇಶದ ಪ್ರಧಾನಮಂತ್ರಿಗಳು ಬಂದದ್ದು ಮಾಡುವಾಗ ಅದೇ ಜಾತಿಯಲ್ಲಿ ಹುಟ್ಟಿದಂಥ ಸಿದ್ದರಾಮಯ್ಯ ಮಾಡದಿರುವಂಥದ್ದು, ಇಷ್ಟರವರೆಗೆ ಮಾಡದಿರುವಂಥದ್ದು, ನಿಜಲಿಂಗಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಗುಡಿಯನ್ನು ಬಂದಿದ್ದಾರೆ. ನಂದೊಂದು ಸಲಹೆ, ನಿಮ್ಮದು ಏನು, ನಿಮ್ಮದು ಮತ್ತು ಕೃಷ್ಣ ಮಠದ್ದು ಏನು ವ್ಯತ್ಯಾಸ ಇದೆ ನನಗೆ ಗೊತ್ತಿಲ್ಲ, ಅದು ನಿಮಗೆ ಪರ್ಸನಲ್ ಅದು. ಆದರೆ ಕನಕದಾಸರ ಮೇಲೆ ಗೌರವ ಇಟ್ಟು, ಕನಕದಾಸರಿಗೆ ಒಲಿದಂಥ ಕೃಷ್ಣನ ಮೇಲೆ ವಿಶ್ವಾಸ ಇಟ್ಟು ಇಲ್ಲಿಗೆ ಬಂದು ಪ್ರಧಾನಮಂತ್ರಿ ಬಂದು ಹೋದ ಮೇಲಾದರೂ ನೀವು ಬರುವಂಥದ್ದು ನಿಮ್ಮ ಕರ್ತವ್ಯ ಕರ್ಮ ಅಂತ ನಾನು ಹೇಳಿದ್ದೇನೆ.
ಅವರು Udupi ಕ್ಷೇತ್ರಕ್ಕೆ ಬರದೇ ಇರುವುದಕ್ಕೆ ಏನಾದರೂ ಕಾರಣಗಳಿದೆ ತಮ್ಮ ಗಮನಕ್ಕೆ ಬಂದಿರೋ ಪ್ರಕಾರ?
ನಾನು ಅವ್ರ ಹತ್ರ ನಾನು ಕೇಳಲೂ ಇಲ್ಲ, ನೀವು ಯಾಕೆ ಬರ್ತಾ ಇಲ್ಲ ಅಂತಲೂ ಕೇಳಲಿಲ್ಲ, ಅವರು ನನಗೆ ಹೇಳಲಿಲ್ಲ. ಇನ್ನು ನಾನು ಊಹೆ ಮಾಡಿ ಅವ್ರದ್ದು ಈ ರೀತಿ ಅಂತ ನಾನು ಹೇಳೋದು, ಮತ್ತು ಆ ರೀತಿ ಇಲ್ಲ ಅಂತ ಅವರು ಹೇಳೋದು, ಯಾಕೆ ಸುಮ್ಮನೆ ಇದೆಲ್ಲ?
PramodMadhwaraj ಅವರಿಗೆ Udupi ಕಾಂಗ್ರೆಸ್ನಲ್ಲಿ ಮಾತ್ರ ಸ್ವಲ್ಪ ಮನಸ್ತಾಪಗಳು ಇದ್ದಂಥದ್ದು ಆ ಟೈಮಲ್ಲೂ ಕೂಡ, ಅಂದರೆ ಕಾಂಗ್ರೆಸ್ ತೊರೆಯೋದಕ್ಕೆ ಪ್ರಮುಖ ಕಾರಣ ಅದೇ Udupi ಜಿಲ್ಲಾ ಕಾಂಗ್ರೆಸ್
Udupi ಜಿಲ್ಲೆಯ ವ್ಯವಸ್ಥೆ ನನಗೆ ಉಸಿರು ಕಟ್ಟುವಂಥದ್ದು ವ್ಯವಸ್ಥೆ ಇತ್ತು. ನಿಮಗೆ ದೊಡ್ಡ ನಮಸ್ಕಾರ ಅಂತ ಹೇಳಿ BJPಗೆ ಹೋಗಿದ್ದೆ.
ಬಟ್ ರಾಜ್ಯ ನಾಯಕರ ವಿಚಾರದಲ್ಲಿ ಸಂಬಂಧಗಳು ಹಾಗೆ ಉತ್ತಮವಾಗಿತ್ತು,
ರಾಜ್ಯ ನಾಯಕರು ಕೂಡ ಅದನ್ನು ಸರಿಪಡಿಸಬೇಕಿತ್ತಲ್ಲ.
ಓಕೆ ಓಕೆ ಓಕೆ.
ಈಗ ಸಿದ್ದರಾಮಯ್ಯ ಆಗಲಿ, DK Shivakumar ಆಗಲಿ, ಇಲ್ಲಿ Udupi ಜಿಲ್ಲೆಯಲ್ಲಿ ನನಗೆ ಏನು ತೊಂದರೆ ಆಗ್ತಿದೆ ಅಂತ ಅವರ ಗಮನಕ್ಕೆ ತರ್ತಾನೇ ಇದ್ದೆ. ಸುಮಾರು 1-1.5 ವರ್ಷದಿಂದ ತರ್ತಾ ಇದ್ದೆ. ಅದರ ಬಗ್ಗೆ ಯಾವುದೇ ಕ್ರಮ ತೆಗೆದುಕೊಳ್ಳೋದಾಗ ನಾನು ಏನಂತ ಯೋಚನೆ ಮಾಡಬೇಕು? ನನ್ನ ವಿರುದ್ಧ ಸುಳ್ಳು ದೂರುಗಳನ್ನು, ಸುಳ್ಳು ಕಪೋಲ ಕಲ್ಪಿತ ದೂರುಗಳನ್ನು ರಾಹುಲ್ ಗಾಂಧಿ ಕಿವಿಗೆ, ವೇಣುಗೋಪಾಲ್ ಕಿವಿಗೆ ಹಾಕಿ ಈ ರೀತಿಯೆಲ್ಲ ಮಾಡಿದಾಗ ನನಗೆ ಮನಸ್ಸಿಲ್ಲ.
ಓಕೆ.
ಹಾಗಾಗಿ ನಾನು ಕಾಂಗ್ರೆಸ್ಸನ್ನು ತೊರೆದಿದ್ದೇನೆ. ವಿಶೇಷವಾಗಿ ನರೇಂದ್ರ ಮೋದಿ ಅವರ ಮೇಲೆ ವಿಶ್ವಾಸ ಇಟ್ಟು, ನಾನು ನರೇಂದ್ರ ಮೋದಿ ಮೇಲೆ ವಿಶ್ವಾಸ ಇಟ್ಟು BJPಗೆ ಸೇರಿದ ಪರಿಣಾಮ ಏನಂದರೆ, ಮೊನ್ನೆ ಬಿಹಾರ್ ಚುನಾವಣೆಯಲ್ಲಿ ನೋಡಿದ್ರಲ್ಲ ನರೇಂದ್ರ ಮೋದಿ ಅವರ ಪಾಪ್ಯುಲಾರಿಟಿ ಎಲ್ಲಿಗೆ ಹೋಗಿ ಮುಟ್ಟಿದೆ ಅಂತ. ಹರಿಯಾಣ ಚುನಾವಣೆ ಕೈ ತಪ್ತದೆ, ಅಲ್ಲಿ ಕಾಂಗ್ರೆಸ್ ಬರ್ತದೆ. ಮಹಾರಾಷ್ಟ್ರದಲ್ಲಿ ಎಂಥದ್ದು ಅವರು ಠಾಕ್ರೆ ಬಿಕ್ರೆ ಅವರೆಲ್ಲ ಬರ್ತಾರೆ. ಈ ರೀತಿಯ ಒಂದು ವಾತಾವರಣ ಇದ್ದರೂ ಕೂಡ ಮಹಾರಾಷ್ಟ್ರದಲ್ಲಿ BJP ಗೆಲ್ತು, ಹರಿಯಾಣದಲ್ಲಿ ಗೆಲ್ತು, ಬಿಹಾರದಲ್ಲಿ NDA ಗೆಲ್ತು. ಇದು ನರೇಂದ್ರ ಮೋದಿ ಅವರು 23 ವರ್ಷ ಅಧಿಕಾರದಲ್ಲಿದ್ದು ಇನ್ನೂ ಕೂಡ ಜನರಿಗೆ ಒಂದು ಫ್ಯಾಟಿಗ್, ಒಂದು ಜನರಿಗೆ ಒಬ್ಬನನ್ನು ನೋಡಿ, ನನ್ನನ್ನು ನೋಡಿ 5 ವರ್ಷದಲ್ಲಿ ಸಾಕಾಯ್ತು ಜನರಿಗೆ.
ಆದರೆ ನರೇಂದ್ರ modi 23 ವರ್ಷದ ದೀರ್ಘಕಾಲ ದೇಶದ ಜನ ಅವರನ್ನು ಒಪ್ತಾರೆ, ಅವರನ್ನು ಪ್ರೀತಿಸ್ತಾರೆ, ಅವರನ್ನು ಬೆಂಬಲಿಸ್ತಾರಂತಾದರೆ ಇಂಥ ಒಂದು ನಾಯಕತ್ವ. ಇಂದಿರಾ ಗಾಂಧಿ ಕೂಡ ಸೋತಿದ್ರು, 77ನೇ ಇಸ್ವಿಯಲ್ಲಿ ಸೋತಿದ್ರು, ಮತ್ತು 80ನೇ ಇಸ್ವಿಯಲ್ಲಿ ಗೆದ್ದು ಬಂದರು. ಆದರೆ ಸತತವಾಗಿ ಇಷ್ಟು ದೀರ್ಘಕಾಲ ಭಾರತ ದೇಶದ ಜನರ ಒಂದು ಪ್ರೀತಿ ವಿಶ್ವಾಸಕ್ಕೆ ಪಾತ್ರವಾದಂಥ ಏಕೈಕ ನಾಯಕರು ನರೇಂದ್ರ modi. ಅವ್ರ ಮೇಲೆ ವಿಶ್ವಾಸ ಇಟ್ಟು ನಾನು BJP ಬಂದಿದ್ದೇನೆ. ದೇಶದ ಜನರ ಅಭಿಪ್ರಾಯವು ನನ್ನ ಅಭಿಪ್ರಾಯ ಒಂದೇ ಆಗಿದೆ ಅಂತ ನನಗೆ ಸಂತೋಷ ಇದೆ.
ನರೇಂದ್ರ modi, ತಾವು ಹೇಳುವ ಪ್ರಕಾರ ಅವರ ಪಾಪ್ಯುಲಾರಿಟಿಯಿಂದಲೇ PramodMadhwaraj ಅವರು ಚುನಾವಣೆಯಲ್ಲಿ ಸೋಲೋದಕ್ಕೂ ಕೂಡ ಆಯಿತು. ಅಂದರೆ ಸೋಲೋದಕ್ಕೊಂದು ಕಾರಣ ಕೂಡ ಅದೇ ಆಗಿತ್ತು, ಸ್ಥಳೀಯ ನಾಯಕರ.
ಯಾಕಂದರೆ ನಾನು 2018ರಲ್ಲಿ ನಾನು ಸೋತಾಗ 5 ದಿವಸ ಇರುವಾಗ ಅವರು MGM ಗ್ರೌಂಡಿಗೆ ಭಾಷಣಕ್ಕೆ ಬಂದರು.
ಹ್ಞೂ ಹ್ಞೂ
ಅಲ್ಲಿಯವರೆಗೆ ನನಗೆ ಪೊಲೀಸ್ ರಿಪೋರ್ಟ್ ಕೊಟ್ಟು, ನಾನಾಗ ಮಂತ್ರಿ ಆಗಿದ್ದೆ.
ಹ್ಞೂ ಹಾಂ
ಇಲ್ಲಿ SP ಮತ್ತು ಪೊಲೀಸರು ಹೇಳ್ತಿದ್ರು ನೀನು ಗೆಲ್ತೀಯ ಅಂತ. ಆ ಪ್ರಧಾನಮಂತ್ರಿ ಬಂದು ಹೋದ್ಮೇಲೆ ನಾನು ಸೋತೆ. So that is the ಎಂಥವರನ್ನು ಕೂಡ, ಈಗ ನಾನು ಲಂಚಕೋರ ಅಲ್ಲ, ನಾನು ಭ್ರಷ್ಟ ಅಲ್ಲ, ನಾನು ಕೆಲಸ ಮಾಡದೆ ಕೂತ್ಕೊಂಡವನಲ್ಲ.
okay. ಹ್ಞೂ ಹ್ಞೂ ಹ್ಞೂ
ಒಂದು ದಕ್ಷ ಅಂತಕ್ಕಂಥ ಒಂದು ಸಂಸ್ಥೆ, ಪ್ರಜಾವಾಣಿ, ಟೈಮ್ಸ್ ಆಫ್ ಇಂಡಿಯಾ ಮತ್ತು ಡೆಕ್ಕನಲ್ಲಿ ಸರ್ವೆ ಆದಾಗ 224 MLAಗಳ ಪೈಕಿ ನಾನು ಫಸ್ಟ್ ಇನ್ ಪರ್ಫಾರ್ಮೆನ್ಸ್.
ಹ್ಞೂ ಹ್ಞೂ ನಂಬರ್ 1 ಆಗಿದ್ರು ಆ ಟೈಮಲ್ಲಿ. ಹೌದು. ಹ್ಞೂ ಹ್ಞೂ ಡೆಫಿನೆಟ್ಲಿ ಡೆಫಿನೆಟ್ಲಿ.
CM ಅನ್ನು ಹಿಂದಕ್ಕೆ ಹಾಕಿದ್ದೀನಿ, ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್, ಯಡಿಯೂರಪ್ಪರನ್ನು ಹಿಂದಕ್ಕೆ ಹಾಕಿದ್ದೀನಿ, ಎಷ್ಟೆಷ್ಟೋ ಮಂದಿ 10 ಬಾರಿ MLA ಆದವರನ್ನು ಹಿಂದಕ್ಕೆ ಹಾಕಿ ನಾನು ಪ್ರಥಮ ಬಾರಿ, ಅದನ್ನು ಹೇಳೋದಿಲ್ಲ ನೀವು.
ಹ್ಞೂ ಹ್ಞೂ
ನಾನು ಪ್ರಥಮ ಬಾರಿ ಗೆದ್ದವನು ನಂಬರ್ 1 ಆಗಿದ್ದೇನೆ ಅಂತ ನೀವು ಅದು ಹೇಳೋದಿಲ್ಲ.
ಹ್ಞೂ
ಪ್ರಥಮ ಬಾರಿ ಗೆದ್ದವನಿಗೆ ಮಂತ್ರಿ ಕೊಟ್ಟಿದ್ದಾರೆ ಅಂತ ಅದನ್ನು ಹೇಳ್ತೀರಿ.
ಎಸ್.
ಇದು ನಂದು ಆಕ್ಷೇಪ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ನನಗೆ ಎಲ್ಲಿ ನನಗೆ ಕ್ರೆಡಿಟ್ ಕೊಡಬೇಕು ಅಲ್ಲಿ ಕ್ರೆಡಿಟ್ ಕೊಡೋದಿಲ್ಲ. ನನ್ನ ಬಾಯಲ್ಲಿ ಯಾವುದಾದ್ರೂ ಒಂದು ಶಬ್ದ ಬಂದದ್ದನ್ನು ಅದನ್ನೇ ಇಟ್ಕೊಂಡು ದೊಡ್ಡದು ಮಾಡುವಂಥದ್ದು ಏನು ಮನೋಭಾವ ಇದೆ, ಇದರ ಬಗ್ಗೆ ನನಗೆ ಖಂಡಿತವಾಗಿ ಆಕ್ಷೇಪ ಇದೆ.
ಹ್ಞೂ ಖಂಡಿತ. ಆ್ಯಂಡ್ ಪ್ರಸ್ತುತ Udupi ಯ ಶಾಸಕರಾಗಿರುವಂಥ ಯಶ್ಪಾಲ್ ಸುವರ್ಣ ಮತ್ತು PramodMadhwaraj ಅವರ ಸಂಬಂಧ ಯಾವ ಥರ ಇದೆ ಸದ್ಯ?
ಭಾಳ ಒಳ್ಳೆಯ ಸಂಬಂಧ ಇದೆ, ಏನೂ ತೊಂದರೆ ಆಗಿಲ್ಲ.
ಹ್ಞೂ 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 ಇಲ್ಲ ಇಲ್ಲ, ಅಂದರೆ ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯ ಆಕಾಂಕ್ಷಿ ಕೂಡ ಆಗಿದ್ದರು PramodMadhwaraj.
ನಿಮಗೆ ತೊಂದರೆ ಆಗಿದೆ ಅಂತ ಯಾರು ಹೇಳಿದರು? ಇಲ್ಲ.
ಕೊನೆ ಹಂತದಲ್ಲಿ ಯಶ್ಪಾಲ್ ಅವರಿಗೆ ಸಿಕ್ತು.
ನೋಡಿ, ನಾನು ಶರ್ತ ಹಾಕದೆ BJPಗೆ ಬಂದಿದ್ದೀನಿ.
ಹ್ಞೂ
ನನಗೆ ಆ ಟಿಕೆಟ್ ಬೇಕು ಕೊಡಬೇಕು, ಈ ಟಿಕೆಟ್ ಕೊಡಬೇಕು, ಆ ಟಿಕೆಟ್ ಕೊಟ್ಟರೆ ಮಾತ್ರ ನಾನು ಬರ್ತೀನಿ ಅಂತ ನಿಶ್ಶರ್ತವಾಗಿ ಬಂದಿದ್ದೀನಿ. ಬಂದ ಮೇಲೆ ಟಿಕೆಟ್ ಕೇಳುವಂಥದ್ದು ಅಧಿಕಾರ ಎಲ್ರಿಗೂ ಇದೆ.
ಹ್ಞೂ ಹ್ಞೂ
ರಾಜಕಾರಣದಲ್ಲಿ ಒಬ್ಬ ಪಂಚಾಯತ್ ಮೆಂಬರಿಗೂ ಕೂಡ ನನಗೆ ಜಿಲ್ಲಾ ಪಂಚಾಯತ್ ಟಿಕೆಟ್ ಬೇಕು ಅಂತ ಕೇಳುವ ಅಧಿಕಾರ ಇದೆ, ಯಾರಿಗೂ ಇದೆ.
ಹ್ಞೂ
ಆದರೆ ಒಮ್ಮೆ ಪಕ್ಷ ಟಿಕೆಟ್ ಇಂಥವರಿಗೆ ಅಂತ ಫಿಕ್ಸ್ ಮಾಡಿದ ಮೇಲೆ ಆ ಕ್ಷಣದಿಂದಲೇ ಅವರ ಪರವಾಗಿ ಕೆಲಸ ಮಾಡುವುದು ರಾಜಕೀಯದಲ್ಲಿರ್ತಕ್ಕಂಥ ಕಾರ್ಯಕರ್ತರ ಧರ್ಮ. ಅದನ್ನು ನಾನು ಪಾಲನೆ ಮಾಡ್ಕೊಂಡು ಬಂದಿದ್ದೇನೆ.
ಎಸ್ ಎಸ್. ರಾಜ್ಯದಲ್ಲಿ ಈಗ ರಾಜ್ಯಾಧ್ಯಕ್ಷರ ಚರ್ಚೆಗಳಾಗ್ತಾ ಇದೆ. ವಿಜಯೇಂದ್ರ ಬಣ BJPಯಲ್ಲೇ ಈಗ ವಿಪಕ್ಷ ಆದರೂ ಕೂಡ ಎರಡು ಬಣಗಳಾಗಿ ಕಾಣಿಸಿಕೊಳ್ತಾ ಇದೆ. ಸೊ ಪ್ರಸ್ತುತ ವಿಪಕ್ಷ ಸ್ಥಾನದಲ್ಲಿ ತಾವು ಕೂಡ ತಮ್ಮ ಪಕ್ಷ ಆಗಿರೋದ್ರಿಂದ ಯಾವ ಥರ ಕಾಣ್ತಾ ಇದ್ದೀರಾ ಬಣ ರಾಜಕೀಯದ ವಿಚಾರವಾಗಿ?
ನಾನು ಯಾವತ್ತೂ ಬಡ ರಾಜಕೀಯದಲ್ಲಿ ನಂಬಿಕೆ ಇಟ್ಟಿಲ್ಲ.
ಹ್ಞೂ
ನಾನು ಕಾಂಗ್ರೆಸ್ನಲ್ಲಿ ಇರುವಾಗಲೂ ಅನೇಕ ಬಣಗಳಿತ್ತು, ನಾನು ಯಾವ ಬಣದಲ್ಲಿಯೂ ಗುರುತಿಸಿಲ್ಲ.
ಹ್ಞೂ ಹ್ಞೂ
BJPಯಲ್ಲಿಯೂ ಬಣಗಳು ಇರ್ತದೆ. ಯಾವುದೇ ರಾಜಕೀಯ ಪಕ್ಷದ ಬಣಗಳಿಲ್ಲದ ರಾಜಕೀಯ ಪಕ್ಷ ರಾಜಕೀಯ ಪಕ್ಷವೇ ಅಲ್ಲ.
ಓಕೆ, ಕಾಮನ್ ಅದೆಲ್ಲ. ಹ್ಞೂ
ಭಿನ್ನಾಭಿಪ್ರಾಯಗಳು, ಅಭಿಪ್ರಾಯ ಭೇದಗಳು ರಾಜಕೀಯ ಪಕ್ಷದ ಒಳಗಿರುವಂಥದ್ದು ಭಾಳ ಒಳ್ಳೆಯದು.
ಹ್ಞೂ
ಅದು ನೆಗೆಟಿವ್ ಅಂತ ನಾವು ಯೋಚನೆ ಮಾಡಬಾರ್ದು. ಆದರೆ ಆ ಬಣ ರಾಜಕೀಯದಲ್ಲಿ ನೀವು ಭಾಗವಹಿಸಬೇಕೋ ಬೇಡವೋ ಅಂತ ನೀವು ತೀರ್ಮಾನ ಮಾಡಬೇಕು.
ಡೆಫಿನೆಟ್ಲಿ.
ಆ ತೀರ್ಮಾನದಂತೆ ನಾನು ಯಾವ ಬಣದಲ್ಲಿ ಕೂಡ ಗುರುತಿಸಿಕೊಂಡವನು ಕಾಂಗ್ರೆಸ್ನಲ್ಲಿ ಇರುವಾಗಲೂ ಇಲ್ಲ, BJPಯಲ್ಲಿ ಇರುವಾಗಲೂ ಇಲ್ಲ.
ಹ್ಞೂ ಹ್ಞೂ
ಈಗ ಉದಾಹರಣೆಗೆ Udupi ನಗರಸಭೆ 68ನೇ ಇಸ್ವಿಯ ನಂತರ 2012ರಲ್ಲಿ ಕಾಂಗ್ರೆಸ್ ಆಡಳಿತಕ್ಕೆ ಬಂತು.
ಹ್ಞೂ
ಅಷ್ಟರವರೆಗೆ ಕಾಂಗ್ರೆಸ್ Udupi ನಗರಸಭೆಯಲ್ಲಿ ಬಂದದ್ದೇ ಇಲ್ಲ.
ಹ್ಞೂ
ಸೊ ಒಂದು 21, 22 ಕೌನ್ಸಿಲರ್ಸ್ ಇದ್ದರು, 4 ಬಣ ಇತ್ತು. ನಾನು MLA, ನಾನು ಮಿನಿಸ್ಟ್ರು.
ಹ್ಞೂ
ಆದರೆ ಅವ್ರ 4 ಬಣದವರಿಗೂ ನಾನು ಯಾವ ಬಣ ಅಂತ ಗೊತ್ತೇ ಆಗಲಿಲ್ಲ ಕೊನೆಯವರೆಗೂ.
ಹ್ಞೂ <laughs> ಓಕೆ.
ಇದು ನನ್ನ ವೈಶಿಷ್ಟ್ಯ.
ಆ್ಯಂಡ್ ಪ್ರಸ್ತುತ ರಾಜ್ಯ ಸರ್ಕಾರದ ವಿಚಾರವಾಗಿ ಗಮನಿಸೋದಾದರೆ ಸರ್, ನವೆಂಬರ್ ಕ್ರಾಂತಿ ಅನ್ನುವಂಥ ಸುದ್ದಿಗಳಿತ್ತು. ಈಗ ಕೊನೆ ಹಂತದಲ್ಲಿ ಸಂಕ್ರಾಂತಿಗೆ ಯಾವುದೋ ಒಂದು ಕ್ರಾಂತಿ ಆಗುತ್ತೆ ರಾಜ್ಯದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಅನ್ನುವಂಥ ವಿಚಾರಗಳು. ತಾವು ವಿಪಕ್ಷದಲ್ಲಿ ಇರೋದ್ರಿಂದ ಕುರ್ಚಿ ಬದಲಾವಣೆಗಳಾಗುತ್ತೋ ಅಥವಾ ಸರ್ಕಾರ ಉರುಳಿ ಮತ್ತೆ BJPಗೆ ಹೊಸ ಸರ್ಕಾರವನ್ನು ಕಟ್ಟುವಂಥ ಅವಕಾಶಗಳು ಸಿಗ್ಬೋದು ಅಂತ ಅನಿಸ್ತಾ ಇದೆಯಾ?
ಸಿದ್ದರಾಮಯ್ಯನವರು ಕುರ್ಚಿ ಬಿಟ್ಕೊಡ್ತಾರೆ, ಅಧಿಕಾರ ಬಿಟ್ಕೊಡ್ತಾರೆ ಅಂತ ನಾನು ನಂಬೋದಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಿಟ್ಕೊಟ್ರೆ ಅದು 8ನೆಯ ಅದ್ಭುತ, ಪ್ರಪಂಚದ 8ನೆಯ ಅದ್ಭುತ. ಸಿದ್ದರಾಮಯ್ಯನವರು ಕುರ್ಚಿ ಬಿಟ್ಕೊಡೋದಿದ್ರೆ DK Shivakumar ಸುಮ್ಮನೆ ಕೂತ್ಕೊಳ್ತಾರಂದ್ರೂ ನಾನು ನಂಬೋದಿಲ್ಲ.
ಹ್ಞೂ ನಂಬೋದಿಲ್ಲ.
DK Shivakumar ನಿನಗೆ ಮುಖ್ಯಮಂತ್ರಿ ಇಲ್ಲ ಅಂತ ಪಕ್ಷದ ಹೈಕಮಾಂಡ್ ಹೇಳಿದರೆ ಅವರು ಸುಮ್ಮನೆ ಕೂತ್ಕೊಳ್ಳುವ ಜಾಯಮಾನದವರು ಅಲ್ಲ.
ಹ್ಞೂ ಹ್ಞೂ
ಅವ್ರು ಸುಮ್ಮನೆ ಕೂತ್ಕೊಂಡ್ರೆ ಅದು 8ನೆಯ ಅದ್ಭುತ. ಸೊ ಹಾಗಾಗಿ ಹೈಕಮಾಂಡಿನ ವರ್ಡಿಕ್ಟಿಗೆ ಕಾಯ್ತಿದ್ದಾರೆ,
ಸೊ ಹಾಗಾಗಿ ಇಬ್ಬರ ಜಗಳದಲ್ಲಿ ಹ್ಞೂ
ಹೈಕಮಾಂಡ್ನ ವರ್ಡಿಕ್ಟಿಗೆ ಕಾಯ್ತಿದ್ದಾರೆ.
ಹ್ಞೂ
ವರ್ಡಿಕ್ಟ್ ನನ್ನ ಪರವಾಗಿ ಬರ್ಬೋದು ಅಂತ ನಾನು ಗುಡ್ ಬಾಯ್ ಥರ, ಒಳ್ಳೆಯ ಹುಡುಗನ ಥರ ನಾನು ಈಗ ಟೀಚರ್ಗಳ ಈ ಪ್ರೈಸ್ ಎಲ್ಲ ಪಡೀಲಿಕ್ಕೆ ಬೆಸ್ಟ್ ಸ್ಟೂಡೆಂಟ್ ಅವಾರ್ಡ್ ಅಂತ ಇರ್ತದೆ.
ಹಾಂ, ಸ್ಟೂಡೆಂಟ್, ಬೆಸ್ಟ್ ಸ್ಟೂಡೆಂಟ್.
ಆಗ ಟೀಚರ್ಗಳನ್ನು ಮೆಚ್ಚಿಸಲಿಕ್ಕೆ ನಾನು ಒಳ್ಳೆಯವ, ನಾನು ಒಳ್ಳೆಯವ, ನಾನು ಒಳ್ಳೆಯವ, ನಾನು ಒಳ್ಳೆಯವ, ನಾನು ಒಳ್ಳೆಯವ ಅಂತ ತೋರಿಸ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ
ಒಂದು ಸಲ ಪ್ರೈಸ್ ಡಿಕ್ಲೇರ್ ಆಯಿತೋ, ಅದು ನಿಮಗೆ ಡಿಕ್ಲೇರ್ ಆಯಿತೋ, ನಾನು ಅದರ ಮೇಲೆ ಕಣ್ಣಿಟ್ಟಿದ್ರೆ ಈ ಟೀಚರನ್ನು ನಾನು ಬೈಲಿಕ್ಕೆ ಶುರು ಮಾಡ್ತೇನೆ.
ಹ್ಞೂ ಹ್ಞೂ ಶುರು ಮಾಡ್ತೀವಿ.
ಇದೇ ಆಗುವಂಥ ಹೈಕಮಾಂಡಿದ್ದು ವರ್ಡಿಕ್ಟ್ ಇನ್ನೂ ಹೊರಗೆ ಬಂದಿಲ್ಲ.
ಹ್ಞೂ ಹ್ಞೂ
ಅದು ಹೊರಗೆ ಬಂದ ನಂತರ ಅದರದ್ದು ಏನೆಲ್ಲ ಈಗ ಬ್ರೇಕ್ಫಾಸ್ಟು, ನಾಟಿ ಕೋಳಿ, ಗೀಟಿ ಕೋಳಿ ಎಲ್ಲ ನಡೀತದೆ.
ಹ್ಞೂ ಹ್ಞೂ
ಅದರ ನಂತರ ಏನಾಗುತ್ತೆ ಅದನ್ನು ನೋಡಲಿಕ್ಕೆ ಬಾಕಿ ಇದೆ.
ಸೊ ಹಾಗಾದರೆ ಆ ಇಬ್ಬರ ಜಗಳದಲ್ಲಿ ಮೂರನೇ ಪಾಲಾಗಿರುವಂಥ BJPಗೆ ಲಾಭ ಆಗ್ಬೋದಾ?
ಅಲ್ಲ, ಈಗ ಅವರು ಜಗಳ ಮಾಡದಿದ್ದರೂ BJPಗೆ ಲಾಭ ಆಗುತ್ತೆ. ಯಾಕಂದರೆ ಜನರು ಬೇಸತ್ತಿದ್ದಾರೆ, ಅಭಿವೃದ್ಧಿ ಕೆಲಸಗಳು ಕುಂಠಿತ ಆಗಿದೆ, ಭ್ರಷ್ಟಾಚಾರ ವಿಪರೀತವಾಗಿ ಏರಿದೆ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ನಾನು Udupi ಯಲ್ಲೇ ನೋಡ್ತಾ ಇದ್ದೇನೆ. ಈಗ ನಾನು MLA ಮಂತ್ರಿಯಾಗಿದ್ದಾಗ ಅಧಿಕಾರಿಗಳು ಲಂಚ ತಗೊಳ್ತಿದ್ರು, ಆದರೆ ಭಯಪಟ್ಟು ತಗೊಳ್ತಿದ್ರು.
ಹ್ಞೂ ಹ್ಞೂ ಓಕೆ.
ಈಗ ನಿರ್ಭಯವಾಗಿ ಲಂಚವನ್ನು ತಗೊಳ್ತಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಇಂಥ ವಾತಾವರಣ ಪ್ರತಿಯೊಂದು ಕಡೆಯಲ್ಲೂ ಇದೆ.
ಹ್ಞೂ ಹ್ಞೂ
ಯಾಕಂದರೆ ನಾನು ಅಧಿಕಾರಿಗಳ ಹತ್ರ ಲಂಚ ತಗೊಳ್ತಿರ್ಲಿಲ್ಲ, ಅವ್ರ ಹತ್ರ ಕಮಿಷನ್ ತಗೊಳ್ತಿರ್ಲಿಲ್ಲ. ಮತ್ತು ಅವರನ್ನು ಇಲ್ಲಿಗೆ Udupi ಗೆ ಹಾಕುವಾಗ ಅವ್ರ ಹತ್ರ ದುಡ್ಡು ನಾನು ತಗೊಳ್ತಿಲ್ಲ, ಬೇರೆಯವ್ರ ಹತ್ರ ಬೇರೆಯವರಿಗೂ ಕೂಡ ಅವ್ರು ಖರ್ಚು ಮಾಡಲಿಕ್ಕಿಲ್ಲ, ಫ್ರೀಯಾಗಿ ಬರಲಿಕ್ಕೆ ಅವರು.
ಹ್ಞೂ ಹ್ಞೂ ಹ್ಞೂ
ಆದರೂ ಇಲ್ಲಿ ಬಂದು ದುಡ್ಡು ಮಾಡಿದವರು ಇದ್ದಾರೆ. ಅದನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ
ನೀರಿನಲ್ಲಿ ಇರ್ತಕ್ಕಂಥ ಮೀನು ನೀರು ಕುಡಿಯುವಾಗೆ.
ಓಕೆ.
ಬಟ್ ನನ್ನ ಬಗ್ಗೆ ಭಯ ಇತ್ತು, ಯಾರಾದರೂ ಹೋಗಿ MLA ಮಿನಿಸ್ಟ್ರಿಗೆ ಹೇಳ್ತಾರೆ, ಪ್ರಮೋದ್ ಮಧ್ವರಾಜಿಗೆ ಹೇಳ್ತಾರೆ ಅಂತ ಭಯದಿಂದ ದಮ್ಮಯ್ಯ ದಕ್ಕ ಹಾಕಿದ್ದು ಯಾರಿಗೂ ಹೇಳಬೇಡಿ ಅಂತ ಅಷ್ಟರ ಮಟ್ಟಿಗೆ ಜನರಿಗೆ ಒಂದು ಹೋಲ್ಡ್ ಇತ್ತು ಅಧಿಕಾರಿಗಳ ಮೇಲೆ.
ಹ್ಞೂ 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 ಹ್ಞೂ
ಈಗ ಏನೂ ಇಲ್ಲ, ಕೇಳಬೇಡಿ.
ಹ್ಞೂ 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 ಆ್ಯಂಡ್ ಆಗಿನ ಸಮಯದಲ್ಲಿ ಕಾಂಗ್ರೆಸ್ ವಿಪಕ್ಷದಲ್ಲಿದ್ದಂಥ ಸಮಯದಲ್ಲಿ BJPಗೆ ಒಂದು ದೂರನ್ನು ನೀಡ್ತಾ ಇತ್ತು ಅಥವಾ BJPಯನ್ನು ಟೀಕೆ ಮಾಡ್ತಾ ಇತ್ತು 40% ಕಮಿಷನ್ ಅಂತ ಹೇಳಿ. ಬಟ್ ಈಗ ಕಾಂಗ್ರೆಸ್ ಆಡಳಿತದಲ್ಲಿದೆ, ಬಟ್ ಜನತೆ ಮತ್ತು ಅಧಿಕಾರಿಗಳು ಹೇಳೋ ಪ್ರಕಾರ 60% ಅಷ್ಟು ಕಮಿಷನ್ಗಳೆಲ್ಲ ಆಗುತ್ತೆ ಅಂತೇಳಿ.
ಇಲ್ಲ, ನನಗೆ ಆ ಪರ್ಸೆಂಟೇಜು ಎಷ್ಟು ಇದೆ ಎಷ್ಟಿಲ್ಲ ಅಂತ ಗೊತ್ತಿಲ್ಲ, ಯಾಕಂದರೆ ನನಗೆ ಪರ್ಸೆಂಟೇಜ್ ತಗೊಂಡೇ ಗೊತ್ತಿಲ್ಲ ನನಗೆ ಆ ಅನುಭವ.
ಹ್ಞೂ ಹ್ಞೂ ಓಕೆ.
ನೀವು ಪರ್ಸೆಂಟೇಜ್ ವಿಚಾರ ಚರ್ಚೆ, ಪರ್ಸೆಂಟೇಜ್ ತಗೊಳ್ಳುವವ್ರ ಹತ್ರ ಚರ್ಚೆ ಮಾಡಿಬಿಟ್ರೆ ನನ್ನ ಹತ್ರ ಮಾಡಬೇಡಿ.
ಹ್ಞೂ ಓಕೆ. ಬಟ್ ಅಂದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ಇದೆ ಅಂತ ಹೇಳ್ತೀರಾ, ಇಲ್ಲ ಅಂತ ಹೇಳ್ತೀರಾ ಅಂತ? ಪರ್ಸೆಂಟೇಜ್ ವಿಚಾರ ಬೇಡ ಈಗ ಪ್ರಸ್ತುತ ಇರುವಂಥ.
ನಾನು ಈಗ ಹೇಳಿದೆಲ್ಲ, ಭ್ರಷ್ಟಾಚಾರ ಇಲ್ಲಿ ತಾಂಡವಾಡ್ತಿದೆ ಅಂತ ಹೇಳಿದರೆ ಏನರ್ಥ?
ಹ್ಞೂ yes. Okay sir. So finally ಇಷ್ಟು ಚರ್ಚೆಗಳು ಕೂಡ ಎದ್ದಿರುವಂಥದ್ದು Udupi ಯ ಕೃಷ್ಣಮಠದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಪ್ರಧಾನಿ ಮೋದಿಯವರು ಬರುವಂತಹ ವೇಳೆಯಲ್ಲಿ ಆಹ್ವಾನಕ್ಕೆ ಸಂಬಂಧಪಟ್ಟಂತೆ. ಸೊ Udupi ಜನತೆಗೂ ಕೂಡ PramodMadhwaraj ಅವರ ಮೇಲೆ ಪ್ರೀತಿ ಇರೋದರಿಂದ ಹಲವು ಚರ್ಚೆಗಳನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಅವರುಗಳ ನಡುವೆ ಮಾಡಿಕೊಂಡಂಥ ಚರ್ಚೆ ವಿಚಾರ ಇವತ್ತು ನಿಮ್ಮ ಮುಂದೆ ಇಡುವಂಥ ಅವಕಾಶ ಸಿಕ್ಕಿರುವಂಥ. ಸೊ ಜನತೆಗೆ ಕೊನೆಯದಾಗಿ ಹೇಳೋದಕ್ಕೆ ಏನು ಇಷ್ಟಪಡ್ತೀರಾ ಅಂತ?
ನಾನು ಆಗಲೇ ಹೇಳಿದೆಲ್ಲ, ಆ ಜನರು ನನ್ನ ಅಧಿಕಾರ ಇಲ್ಲದಿದ್ದರೂ, ನನಗೆ ಸ್ಥಾನಮಾನ ಇಲ್ಲದೇ ಇರ್ಬೋದು, ಆದರೆ ಜನರು ಹೃದಯದಲ್ಲಿ ನನಗೆ ಸ್ಥಾನ ಕೊಟ್ಟಿದ್ದಾರಲ್ಲ, ಅದಕ್ಕೆ ನನ್ನ ನಮೋ ನಮಃ.
ಹ್ಞೂ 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 <laughs> ಎಸ್, thank you sir, ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ thank you, ಧನ್ಯವಾದಗಳು ಸರ್. ಎಸ್, ಓಕೆ, ಸೊ ಇದಾಗಿತ್ತು ಈ ಹೊತ್ತಿನ ವಿಶೇಷ, ಇವತ್ತಿನ Janadwani ಯ ವಿಶೇಷ. ಸೊ ಮುಂದಿನ Janadwani ಯಲ್ಲಿ ಇನ್ನೊಂದು ಸುದ್ದಿಯ ಜೊತೆಗೆ ಭೇಟಿಯಾಗೋಣ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ Nammatv.